Hi, good morning guys, welcome back to my channel. ಇವತ್ತು ಸ್ಪೆಷಲ್ ಏನಪ್ಪ ಅಂದರೆ, ಇವತ್ತು ನಮ್ಮ ಗದ್ದೆಯಲ್ಲಿ ಭತ್ತ ಕಟಾವು ಮಾಡೋಕ್ಕೆ ಬರ್ತಾರೆ. ಹಾಗಾಗಿ 9 ಓ ಕ್ಲಾಕಿಗೆ ಬರ್ತಾರೆ ಅಂದಿದ್ರು. ಸೊ ಬೆಳಿಗ್ಗೆ ಬೇಗ ಎದ್ಬಿಟ್ಟು ಓಡ್ಪಳೆ ಮಾಡೋಣ ಅಂತ. ಓಡ್ಪಳೆ ಮಂಗಳೂರು ಕಡೆ ಸ್ಪೆಷಲಾಗಿ ಮಾಡ್ತಾರೆ. ಈಸಿ ಹಾಗೂ ಟೈಮ್ ಸೇವಿಂಗ್ ಅಂತೇಳಿ ತುಂಬ ಮನೆಯಲ್ಲಿ ಜನ ಇದ್ದರೆ ಎಲ್ಲ ಇದನ್ನೇ ಮಾಡ್ತಾರೆ. ಹಾಗಾಗಿ ತುಂಬ ರುಚಿಯಾಗಿರುತ್ತೆ. ಅದನ್ನೇ ಬೇಗ ಬೇಗ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದೆ. ಹಾಗೆ ಮಗನೂ ಎದ್ದಿದ್ದ, ಅವನಿಗೂ ಸಮಾಧಾನ ಮಾಡಿಕೊಂಡು, ಹಾಗೆ ಚಳಿನೂ ಇದ್ದ ಕಾರಣ ಚಳಿ ಕಾಯಿಸ್ಕೊಂಡು ಅವನಿಗೆ ಕಾಫಿ ಕೊಟ್ಟು ಜೊತೆಯಲ್ಲಿ ತಿಂಡಿನೂ ಮಾಡ್ತಾಯಿದ್ದೀನಿ. ಮಗನಿಗೆ ತಿಂಡಿ ಬೇಕು ಅಂದ, ಹಾಗಾಗಿ ಅವನಿಗೂ ಹಾಕಿಕೊಟ್ಟೆ. ಅವನು ತಿಂತಿರ್ಬೇಕಾದ್ರೆ ಬೆಕ್ಕು ಬಂದ್ಬಿಟ್ಟಿತ್ತು. ಹಾಗೆ
ನೋ ಚಿನ್ನು, ನೋ. ಚಿನ್ನ.
ತುಂಬ ಚಳಿ ಇದ್ದಿದ್ದರಿಂದ ಹಾಗೆ ಬೆಂಕಿಲಿ ಚಳಿ ಕಾಯಿಸ್ಕೊತಾ ಇದ್ದೆ. ಹಾಗೆ ಒಡಪಳೆನೂ ಎಲ್ಲ ಮಾಡಿ ಆಯಿತು ಆಲ್ಮೋಸ್ಟು. ಕೊನೆಯದು ಅದು ತೆಗಿಬೇಕು ಅಂದರೆ ಸ್ವಲ್ಪ ಹರಸಾಹಸ ಪಡಬೇಕು, ಸ್ವಲ್ಪ ಗಟ್ಟಿಯಾಗಿರುತ್ತೆ. ಹಾಗೆ ಕೆರೆದು ಕೆರೆದು ತೆಗಿಬೇಕಾಗುತ್ತೆ. ಅದೇ ಥರ ಒಡಪಳೆನ ಮಾಡಿ ಆಯಿತು. ಇನ್ನೇನು ಮಗನು ಟಿವಿ ನೋಡ್ತೀನಿ ಅಂತಿದ್ದ, ಹಾಗೆ ಅವನಿಗೆ ಟಿವಿ ಹಾಕ್ಕೊಟ್ಟೆ ಒಂದು ಕಡೆಯಿಂದ. ಅದೇ ಅವನು ಟಿವಿ ನೋಡ್ತಿರ್ಬೇಕಾದ್ರೆ ಕೆಲಸ ಮಾಡಿದರೆ ಕೆಲಸ ಆಗುತ್ತೆ ಅಂತ ಹೇಳ್ಬಿಟ್ಟು ಅವನಿಗೆ ಟಿವಿ ಹಾಕ್ಕೊಟ್ಟೆ. ಅಷ್ಟೊತ್ತಿಗಾಗಲೇ ನಾನು ಹೊರಗಡೆ ಅಂಗಳದಲ್ಲಿ ಟಾರ್ಪ ಎಲ್ಲ ಹಾಸಿಟ್ಟಿದ್ದೆ, ಯಾಕೆಂದರೆ ಭತ್ತ ತಂದು ಸುರಿಯೋಕ್ಕೋಸ್ಕರ. ಹಾಗೆ ಅಷ್ಟೊತ್ತಿಗಾಗಲೇ ಫಸ್ಟ್ ಲೋಡು ಬಂತು, ಹಾಗೆ ತಗೊಬಂದು ಸುರಿತಾ ಇದ್ರು. ನಾನು ಹೋಗಿರಲಿಲ್ಲ, ನಾನು ಮತ್ತೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಮಗ ಇದ್ದಿದ್ದರಿಂದ ಒಂಚೂರು ಬಿಸಿಲಲ್ಲೇ ಇರುತ್ತಲ್ಲ ಅಂತ ಮತ್ತೆ ಹೋಗೋಣ ಅಂತ ಹಾಗೆ ಇದ್ದೆ. ಅದಲ್ಲದೆ ಮನೆ ಹತ್ರ ಯಾರಾದರೂ ಇರಬೇಕಲ್ಲ ಅಂತ ಮನೆಯಲ್ಲೇ ಇದ್ದೆ.
ಮೋಂತನಮ್ಮ ಅಕ್ಕಿ.
ಮೊಬೈಲ್ ಬಿದ್ದೋಯ್ತಲ್ಲೆಲ್ಲ. ಪಿಚು ಅವನಿಗೆ ಖುಷಿ, ಅವನಿಗೆ ಒಂಚೂರು ಆ ಕಡೆ ಹೋಗ್ಬೇಕಂತಲ್ಲ. ಧೂಳು ಸುಮ್ಮನೆ ಗುಡಿಸಿದ್ ನಾನು.
ಇವರು ವಾಪಸ್ ಗದ್ದೆಗೆ ಹೋಗುವಾಗ ಬರೋದಾದರೆ ಬಾ ಅಂತ ಹೇಳಿ ಹೋದರು. ಹಾಗೆ ನನ್ನ ಮಗನೂ ಕರ್ಕೊಂಡು ಗದ್ದೆಗೆ ಹೋದೆ. ಅಷ್ಟರಲ್ಲಿ ಮಿಷಿನ್ ಕುಯ್ತಾ ಇತ್ತು, ಕಟಾವು ಮಾಡ್ತಾ ಇತ್ತು. ಇದು ನಾನು ಫಸ್ಟ್ ಟೈಮ್ ನೋಡ್ತಿರೋದು ಮಿಷಿನ್ನ, ಇದುವರೆಗೂ ನೋಡೇ ಇರಲಿಲ್ಲ. ಯಾಕಂದರೆ ನಮ್ಮ ಕಡೆ ಭತ್ತ ಎಲ್ಲ ಬೆಳೆಯಲ್ಲ, ಅಡಿಕೆ ರಬ್ಬರು ಈ ಥರ ಬೆಳೆ ಬೆಳೀತಾರೆ. ಹಾಗಾಗಿ ಗದ್ದೆ ಭತ್ತ ಕುಯ್ಯೋದು ಇದೆಲ್ಲ ನಂಗೆ ಗೊತ್ತೇ ಇಲ್ಲ. ಗೊತ್ತೇ ಇಲ್ಲ ಅಂತಲ್ಲ, ಗೊತ್ತಿದೆ, ಆದರೆ ನೋಡಿಲ್ಲ. ಹಾಗಾಗಿ ಹೋಗಿದ್ದೆ ಫಸ್ಟ್ ಟೈಮ್ ಎಲ್ಲ ನೋಡೋಣ ಅಂತ ಎಕ್ಸೈಟಲ್ಲಿ ಹೋಗಿದ್ದೆ. ನೋಡಿ ಮಿಷಿನು ಯಾವ ಥರ ಕುಯ್ತಾ ಇದೆ ಅಂತ. ಈಸಿ ಆಗುತ್ತೆ ಇದರಲ್ಲಿ, ಬಟ್ ತುಂಬ ವೇಸ್ಟ್ ಆಗುತ್ತೆ ಭತ್ತ ಎಲ್ಲ. ಕೆಲವೊಂದೆಲ್ಲ ಸೈಡ್ ಸೈಡಲ್ಲೆಲ್ಲ ಕುಯ್ಯೋದೇ ಇಲ್ಲ.
ನೋಡಿ ಹೆಂಗ್ ಕಟ್ ಮಾಡ್ತೈತೆ. ಭತ್ತ ದುಬು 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 ಅಂತ ಕಟ್ ಮಾಡ್ತಾರೆ. ಅಲ್ಲ ಕದಮ್ಮ, ನಾವು ಸೈಡಿಗೆ ಬಂದು
ಹಾಗೆ ಭತ್ತ ಕಟಾವು ಮಾಡ್ತಿರ್ಬೇಕಾದ್ರೆ ಅಲ್ಲೆಲ್ಲ ಪೂರ್ತಿ ಗದ್ದೆಯಲ್ಲಿ ಬೆಳ್ಳಕ್ಕಿ ಬಂದು ಫುಲ್ ನೋಡ್ತಾ ನಿಂತಿದ್ವು. ಒಂದು ರಾಶಿ ಬೆಳ್ಳಕ್ಕಿ ಇದ್ವು. ಅದೆಲ್ಲ ಬಂದು ಈ ಥರ ಕುತ್ಕೊಳ್ಳೋದೇ ನೋಡಲಿಕ್ಕೆ ಚೆನ್ನಾಗಿರುತ್ತೆ. ಹಾಗೆ ಅದಲ್ಲದೆ ನನ್ನ ಮಗನೂ ನಾನು ಕಮ್ಮಿ ಇಲ್ಲ ಅಂದ್ಬಿಟ್ಟು ಗದ್ದೆಯಲ್ಲಿ ಫುಲ್ಲು ಓಡಾಡ್ತಿದ್ದ.
ದೂರ ಬೇಡ, ಅಲ್ಲಿ ಗುಂಡಿ ಉಂಟು.
ಅವನಿಗೂ ನಮಗಿಂತಲೂ ಜಾಸ್ತಿ ಅವನಿಗೆ ಎಕ್ಸೈಟ್ಮೆಂಟ್ ಆಗಿತ್ತು. ಹಾಗಾಗಿ ಎಷ್ಟು ಹೇಳಿದರೂ ಕೇಳ್ತಾ ಇರಲಿಲ್ಲ.
ಅಮ್ಮದು ರೈತನ ನೀನು ಹೋಗೋದು ನೋಡು.
ಅದಲ್ಲದೆ ಬಿಡೋಕ್ಕೂ ಕಷ್ಟ, ಆ ಕಡೆ ಈ ಕಡೆ ಗಾಡಿ ಅಂದರೆ ಮಿಷಿನ್ ಇರುತ್ತೆ ಅಲ್ಲ, ಹಾಗಾಗಿ ಕಷ್ಟ ಆಗ್ತಿತ್ತು.
ಊತು ಗದ್ದೆಲಿ ಆಟ ಆಡೋದ ನೀನ?
ಅವನಂತೂ ಹೇಳಿದರೆ ಕೇಳ್ತಾನೆ ಇರಲಿಲ್ಲ. ಆಮೇಲೆ ಗದ್ದೆ ಬದಿಯಲ್ಲಿ ಓಡಾಡ್ಕೊಂಡಿದ್ದ. ಅದಕ್ಕೆ ನಾನಂದೆ ಅವನಿಗೆ, ನೀನು ಅಲ್ಲಿಂದ ಓಡ್ಕೊ ಬಾ, ನಾ ವೀಡಿಯೋ ಮಾಡ್ತೀನಿ ಬಾ ಬಾ ಅಂದೆ. ಅವನು ನಾನು ಓಡ್ತಿದ್ದಿದ್ದೀನಲ್ಲ ಅಂದ್ಬಿಟ್ಟು ಅವನು ನನ್ನ ಹಿಂದೆ ಓಡೋಕ್ಕೆ ಶುರು ಹಚ್ಕೊಬಿಟ್ಟ.
ಹಿಡ್ಕೊಳ್ಳಿ ಬರ್ಬೇಕು, ಅಮ್ಮ ವಿಡಿಯೋ ಮಾಡ್ತೀನಿ ಬಾ. ಹೊಯ್ ಕದು ಕೊಡು ಅಮ್ಮ, ಓಡ್ದೆ ಓಡ್ದೆ ಓದೆ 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 ಓದೆ. ಅಮ್ಮ ಹಿಂದೆ ನೋಡ್ತೀನಿ ನೋಡ್ತೀನಿ ನೋಡ್ತೀನಿ.
ಎಷ್ಟು ಕಣ್ಣು ಹಾಯಿಸಿದ್ರೂ ಪೂರ್ತಿ ಗದ್ದೆ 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 ಗದ್ದೆ, ಮುಗಿತಾನೇ ಇರಲಿಲ್ಲ. ಅಷ್ಟು ದೂರಕ್ಕೆ ಫುಲ್ಲು ಗದ್ದೆ ನೋಡೋಕ್ಕೆ ಚೆನ್ನಾಗಿತ್ತು, ಸೂಪರಾಗಿತ್ತು. ಈವ್ನಿಂಗ್ ಟೈಮಲ್ಲಂತೂ ಇನ್ನೂ ಚೆನ್ನಾಗಿತ್ತು. ಹಾಗೆ ಇವ್ರು ಹೇಳಿದರು, ಮನೆಗೆ ಹೋಗು, ಎಲ್ಲ ದನ ಕರು ಏನಾದರೂ ಬಂದರೆ ತಿಂದ್ಬಿಟ್ರೆ ಕಷ್ಟ ಆಗುತ್ತೆ, ಯಾರಾದರೂ ಇರಿ ಅಂದ್ಬಿಟ್ಟು ವಾಪಸ್ ಮನೆಗೆ ಬರ್ತೀವಿ. ಹಾಗೆ ಅಲ್ಲಿ ಸೈಡಲ್ಲಿ ವೇಸ್ಟ್ ಉಳಿದಿರುತ್ತಲ್ಲ, ಮಿಷಿನಲ್ಲಿ ಕಟಾವು ಮಾಡ್ತಿದ್ರಿಂದ ಅಲ್ಲಿ ಸೈಡಲ್ಲೆಲ್ಲ ತುಂಬ ವೇಸ್ಟ್ ಉಳಿತಿತ್ತು. ಅದನ್ನೆಲ್ಲ ನಾನು ಕುಯ್ಕೊ ಬಂದಿದ್ದೆ. ಪಡಿ ತೋರಣ ಇದೆಯಲ್ಲ, ಅದೇ ಇವಾಗೆಲ್ಲ ಟ್ರೆಂಡ್ ಅಲ್ವಾ ಬಾಗಿಲಿಗೆ ಹಾಕಲಿಕ್ಕೆ ತೋರಣ ಅಂದ್ಬಿಟ್ಟು ಅದನ್ನ ತಗೊಬಂದು ಅದನ್ನ ಎಣಿತಾ ಇದ್ದೆ. ಎಣೆದ್ಬಿಟ್ಟು ಎಲ್ಲ ಮಾಡಲಿಕ್ಕೆ ಸ್ವಲ್ಪ ದಿನ ತಗೊಳ್ತು, ಆದರೆ ಕಟ್ ಕಟ್ಟಾಗಿ ಮಧ್ಯೆ ಮಧ್ಯದಲ್ಲಿ ವೀಡಿಯೋಸ್ ಮಾಡಿದೆ. ಮಗುನ ಹಿಡ್ಕೊಂಡಂತೂ ಅದು ಮಾಡೋಕ್ಕೆ ನಂಗೆ ತುಂಬ ಕಷ್ಟ ಆಯಿತು. ಆದರೂ ಕೊನೆಗೆ ಹೇಗೋ ಫೈನಲಾಗಿ ಮಾಡಿ ಮುಗಿಸಿ ಬಾಗಿಲಿಗೆ ಹಾಕಿದೆ. ನಾನಂತೂ ಅಂದ್ಕೊಂಡಿರಲಿಲ್ಲ ಇಷ್ಟು ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು. ಯಾಕೆಂದರೆ ಅದನ್ನ ನೋಡ್ತಿದ್ದೆಲ್ಲ ಆನ್ಲೈನಲ್ಲೇ 600 ರುಪೀಸು ಸಮಥಿಂಗ್ ಆ ಥರ ಇತ್ತು. ಯಾಕೆ ನಾವು ಟ್ರೈ ಮಾಡಬಾರ್ದು, ಈಗ ಆಲ್ರೆಡಿ ಅಲ್ಲಿ ಇದೆ, ಸುಮ್ಮನೆ ವೇಸ್ಟ್ ಆಗ್ತಿದೆ, ಅದನ್ನೆಲ್ಲ ತಗೊಬಂದು ಎಣೆದು ಮಾಡೋಣ ಅಂಥೇಳಿ ಮಾಡಿದೆ. ಅದೇ ರೀತಿ ಇವತ್ತಿನ ನಮ್ಮ ಹೂಗಳು ಎಷ್ಟು ಚೆನ್ನಾಗಿ ಅರಳಿದ್ದಾವೆ ಅಂಥೇಳಿ ನೋಡಿ. ಒಂದಿನಕ್ಕೂ ಒಂದೊಂದು ಥರ ಇರುತ್ತೆ. ಇವತ್ತಿದ್ದಾಗೆ ನಾಳೆ ಇರಲ್ಲ, ನಾಳೆ ಇದ್ದಾಗೆ ನಾಡಿದ್ದು ಇರಲ್ಲ. ಸೊ ಇವತ್ತಿಗೆ ಇಷ್ಟೇ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ. Thank you.